ಕೂಡ ಒಬ್ಬ ಕ್ರಿಕೆಟ್ ಪ್ರತಿಮೆಯಾಗಿ ನಾನು ಕೂಡ ಒಬ್ಬ ಪ್ಲೇಯರ್ ಆಗಿ ನಾವು ಏನು ನೆನ್ನೆ ಎಲ್ಲ ಮೊನ್ನೆ ಇಡೀ ನಾವು ಕುಟುಂಬ ಇದಕ್ಕೆ ಹೋಗಿದ್ವಿ ಅಹಮದಾಬಾದ್ಗೆ ಹೋಗಿದ್ವಿ ಅದನ್ನು ಮುಗಿಸ್ಕೊಂಡು ನೆನ್ನೆ ಬರೋಡೆಯಿಂದ ಬರಬೇಕಾದ್ರೆ ಎಲ್ಲ ಏರ್ಪೋರ್ಟಲ್ಲಿ ಸುಮಾರು ಎಲ್ಲರೂ ಎಂಜಾಯ್ ಮಾಡ್ತಾರೆ ಅಂದ್ರೆ ಎಲ್ಲ ಬಂದು ನನ್ನ ಹತ್ರ ಮಾತಾಡ್ಸ್ಕೊಂಡು ಆರ್ ಹೋಗಿದ್ವಿ ಇವತ್ತು ಏನು ಅಲ್ಲಿ ಬಂದು ಇಳಿದ ತಕ್ಷಣ ಏರ್ಪೋರ್ಟ್ ಬಂದಷ್ಟು ಏನು ದುರಂತ ಗೊತ್ತಾಯಿತು ಹನ್ನೊಂದು ಜನ ಏನು ಕಾಲು ತುಳಿದಕ್ಕೆ ಎಲ್ಲೋ ಕೇಳ್ತಾ ಇದ್ವಿ ನಾವು ಅದನ್ನು ಒಂದು ಸನ್ನಿವೇಶಗಳಲ್ಲಿ ಪತ್ರಿಕೆಗಳಲ್ಲಿ ಕೇಳ್ತಾ ಇದ್ವಿ ನಿಜ ಘಟನೆ ಮುಳುಭಾಗ ನಮ್ಮ ಆಗುತ್ತೆ ಅಂತ ನಿಜವಾಗ್ಲೂ ಊಹಿಸಿ ಇರಲಿಲ್ಲ ಏನೋ ಸೂತಕದ ಒಂದು ಮಧ್ಯೆ ವಿಜಯೋತ್ಸವವನ್ನು ಮಾಡಿದ್ದಾರೆ ನಾವು ಯಾರು ಕೂಡ ಪ್ಲೇಯರ್ಸು ಕೂಡ ನಮಗೆ ಸನ್ಮಾನ ಮಾಡಿ ಅಂತ ಸರ್ಕಾರಕ್ಕೆ ಕೇಳಿಲ್ಲ ಸರ್ಕಾರ ಏನೋ ಸ್ಕೋಪ್ ತೊಗೊಳಕ್ಕೆ ಹೋಗಿ ಏನೋ ಒಂದು ಮಾಡಿ ಇವತ್ತು ಎಡವರ್ ಮಾಡಿಕೊಂಡಿದೆ ಫಸ್ಟ್ ಆಫ್ ಆಲ್ ಏನು ಹನ್ನೊಂದು ಜನ ಏನು ಕಳ್ಕೊಂಡಿದ್ದಾರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಿ ಆ ಕುರು ಕುಟುಂಬಕ್ಕೆ ಧೈರ್ಯ ಕೊಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಭಗವಂತನ ಕೇಳ್ಕೊತೀನಿ ಅದಾದಮೇಲೆ ಇಂಥ ಕುಚಲಿ ಶೋಕೆಗಳನ್ನು ಸರ್ಕಾರ ಮಾಡಿ ಬಿಡಬೇಕಾಗ್ತದೆ ದಯವಿಟ್ಟು ಬಿಡಬೇಕಾಗುತ್ತೆ ನಾನು ಅವತ್ತು ನೋಡಿದೆ ನಾನು ಸನ್ಮಾನವನ್ನು ನೋಡಿದೆ ಬಹುಶಃ ಸನ್ಮಾನ ಇದ್ದಿದ್ದು ಜಮೀರ್ ಮಗನಿಗೆ ಸಿದ್ದರಾಮಯ್ಯನ ಮೊಮ್ಮಗನಿಗೆ ನಿಮ್ಮ ಕುಟುಂಬದವ್ರ ಸನ್ಮಾನ ಇಟ್ಕೊಂಡಿದ್ರಿ ಅನ್ಸುತ್ತೆ ಆ ನೋವನ್ನು ಅಷ್ಟೊಂದು ವ್ಯಕ್ತಪಡಿಸೋ ತರ್ತಾ ಇದೆ ಇದು ಇನ್ನೂ ಸಹ ಯಾರೂ ಕೂಡ ಕುಟುಂಬಗೋಗಿ ಔದಾರ್ಯ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿಲ್ಲ ಇದಕ್ಕೆಲ್ಲೋ ಒಂದು ಕಡೆ ಬೇಸರ ಆಗ್ತಾ ಇದೆ ಅದಾದ ಮೇಲೆ ತಾವುಗಳು ಎಚ್ ಎಲ್ ಏರ್ಪೋರ್ಟಿಂದ ಜೀರೋ ಮಾಡಿ ಜೀರೋ ಒಂದು ಟಾಪಿಕ್ ಮಾಡಿ ನೀವು ಬಿಟ್ಬಿಟ್ಟಿದ್ರೆ ಬಹುಶಃ ದುರಂತ ಆಗ್ತಾ ಇರಲಿ ನೀವೇನು ಹೇಳಿದ್ರಿ ನಾವು ಮಾಡೋಕ್ಕಾಗೋದಿಲ್ಲ ನೀವೆಲ್ಲ ವಿಧಾನಸೌಧಕ್ಕೆ ನೀವು ಇದಕ್ಕೆ ಬನ್ನಿ ಅಂತ ಕರೆದ್ರೆ ಏನಕ್ಕೆ ಸ್ಟೇಡಿಯಂ ಬನ್ನಿ ಅಂತ ಹೇಳಿ ಸ್ಟೇಡಿಯಂ ಇರೋದೇ ಮೂವತ್ತೆರಡು ಸಾವಿರ ಜನ ಕೂತ್ಕೊಳ್ಳೋಕೆ ಅದಲ್ವಾ ಲಕ್ಷಾಂತರ ಜನ ಬಂದಾಗ ನೀವು ವಿಜಿಲೆನ್ಸೇ ಸತ್ತೋಗಿತ್ತಾ ಪೊಲೀಸ್ ವಿಜಿಲೆನ್ಸ್ ಇರಲಿಲ್ವಾ ಈ ಜನ ಸೇರ್ತಾರೆ ಅಂದ್ಬಿಟ್ಟು ಇವತ್ತು ನಾನು ಸರ್ಕಾರಕ್ಕೆ ಒಂದು ಮಾತು ಹೇಳ್ತೀನಿ ಇದಕ್ಕೆ ನೇರವಾಣೆ ನಮ್ಮ ಸರ್ಕಾರ ವೈಫಲ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಯಾವುದೋ ಮೂತಿಗೆ ಬೆಣ್ಣೆ ಹಿಸ್ತಕ್ಕಂಥ ಕೆಲಸ ಬೇಡ ಅದು ಬೆ ಮೇಲ್ವಣೆ ದಯವಿಟ್ಟು ಮುಂದೆ ಈ ಥರ ಹಾಕ್ದಂಗೆ ನಾವು ಅಂತ ಹೇಳ್ತಾ ಇವತ್ತು ನನ್ನ ದುರಂತ ಏನಂತಂದ್ರೆ ನನ್ನ ಹೆಂಡ್ತಿಯ ಒಂದು ಕುಟುಂಬಸ್ಥರು ಇಲ್ಲಿ ನಮ್ಮ ಮಗು ಅಂದರೆ ಕುಟಳ್ಳಿಯಲ್ಲಿ ಬಿ ಮಾಡ್ತಕ್ಕಂಥ ಹುಡುಗ ನಮ್ಮ ಕುಟುಂಬದಲ್ಲಿ ಒಬ್ಬ ಹೋಗ್ಬಿಟ್ಟ ನಮ್ಮ ಕೋಲಾರದ ಹೆಣ್ಮಗಳು ಒಬ್ರು ಹೋಗ್ಬಿಟ್ಲು ಅದೇ ರೀತಿ ನಾನು ಗೋಲ್ಡ್ ಶಾಪಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಅವ್ರು ತಮ್ಮ ಹೋಗ್ಬಿಟ್ರು ಇವತ್ತು ನಮಗೆ ಎಷ್ಟು ನೋವಾಗ್ತಿದೆ ಅಂತಂದರೆ ದಯವಿಟ್ಟು ಆ ಕುಟುಂಬಕ್ಕೆ ಆ ಶಕ್ತಿ ಕೊಡಲಿ ಬಹುಶಃ ಇವತ್ತು ನಾನು ಕೂಡ ಅಭಿಮಾನ ಕೇಳ್ಕೊಂತ ಹುಚ್ಚಿರಬೇಕು ಇದು ಅತಿಯಾದ ಹುಚ್ಚಿರಬಾರ್ದು ಇವತ್ತು ಈ ದುರಂತಕ್ಕೆ ಮತ್ತೊಮ್ಮೆ ಈ ಕರ್ನಾಟಕದಲ್ಲಿ ಥರ ಆಗದೆ ಇರಲಿ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಯಾರೋ ಮಾಡಿದ ತಪ್ಪಿಗೆ ಪೊಲೀಸರ್ನೆಲ್ಲ ಈಗ ಸಸ್ಪೆಂಡ್ ಎಷ್ಟು ಸರಿ ಇವತ್ತು ಇರ್ತಕ್ಕಂಥ ಹತ್ರ ಅಂದ್ರೆ ಇದೊಂದೇ ಈಗ ಏನಂತಂದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮೇಲೆ ಎಫ್ಐಆರ್ ಮಾಡೋದು ಕೆ ಸಿ ಎಸ್ ಬಿ ಮ್ಯಾನೇಜ್ಮೆಂಟ್ ಮಾಡೋದು ನಿಮ್ಮ ಹೊಣೆ ಎಲ್ಲೋ ಇತ್ತು ಇವತ್ತು ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕಾಗಿಲ್ಲ ಇವತ್ತು ಇವತ್ತು ದಯವಿಟ್ಟು ಇದಕ್ಕೆ ನಮ್ಮ ನ್ಯಾಯಮೂರ್ತಿಗೆ ಇದಕ್ಕೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಬಂದು ಉತ್ತರ ಕೊಡಬೇಕಾಗುತ್ತೆ ಯಾಕಂದ್ರೆ ನೀವೇ ಅಲ್ಟಿಮೇಟ್ ಬರಬೇಕಾಗುತ್ತೆ ಇನ್ನೂ ದುರಂತ ಹಾಕಿಂತ ಮುಂಚೆ ನೀವೇ ಬಂದು ತಡೆದ್ರೆ ಇದು ಒಳ್ಳೇದಾಗುತ್ತೆ ಇವತ್ತು ಯಾರೋ ತಪ್ಪು ಮಾಡ್ತಕ್ಕಂಥ ಕಮಿಷನರ್ನ ಇವತ್ತು ಅವ್ರನ್ನ ಇವ್ರನ್ನ ಸಸ್ಪೆಂಡ್ ಮಾಡೋದಂತ ಮಾಡಿ ಅವ್ರು ಒಂದು ತಳ್ತಾ ಇದಾರೆ ದಯವಿಟ್ಟು ಇದೆಲ್ಲ ಆಗಬಾರ್ದು ಅಂತ ಕೇಳಿದ್ರು ಯಾರೋ ಮಾಡಿ ತಪ್ಪಾ ಅಧಿಕಾರಿಗಳ ಏನು ಮಾಡೋಕ್ಕಾಗುತ್ತೆ ಅದಲ್ಲ ಸೊ ದಯವಿಟ್ಟು ನಿಮ್ಮ ಗೈಡೆನ್ಸ್ ಅಧಿಕಾರಿ ಫಾಲೋ ಮಾಡ್ತಾರೆ ಅದರಿಂದ ಅವ್ರನ್ನೇ ತೆಗೆದುಹಾಕಿದ್ರಿ ಇದು ನಿಮ್ಮ ಸರ್ಕಾರದ ವೈಫಲ್ಯ ಅಂತ ತೋರಿಸ್ತಾ ತೋರಿಸ್ತಾರೆ ಸರ್ ವಿಜಯೋತ್ಸವ ಇನ್ನೂ ನಾಲ್ಕು ದಿವಸ ಬಿಟ್ಟು ಮಾಡ್ಬೋದಾಗಿತ್ತಲ್ಲ ಸರ್ ಸೊ ಏನಾಗಿತ್ತು ಅದು ನನಗೂ ಅಂದ್ಸು ವಿಜಯೋತ್ಸವ ಅದ್ಯಾಕೆ ಇಷ್ಟು ಬೇಗ ಆತುರವಾಗಿ ಮಾಡ್ಕೊಂಡ್ರು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ ಅದೇನು ಔಟ್ ಆಫ್ ಪ್ಲೇಸ್ ಹೋಗ್ಬೇಕಂತನೋ ಇಲ್ಲ ಏನಂತ ಗೊತ್ತಾಗ್ತಲ್ಲ ಟ್ವೆಂಟಿ ಫೋರ್ ಅವರ್ಸಲ್ಲಿ ಜೋಶ್ ಕಮ್ಮಿ ಆಗಿರಲಿಲ್ಲ ಇನ್ಕ್ಲೂಡಿಂಗ್ ಶಾಸಕ ನನಗೆ ಕಡಿಮೆ ಆಗಿರಲಿಲ್ಲ ಜನಕ್ಕೆ ಕಮ್ಮಿ ಆಗ್ತದ ಒಬ್ಬ ಡಿ ಸಿ ಎಮ್ ಆಗಿರ್ತಕ್ಕಂಥವ್ರು ಬಾವುಟ ಇಟ್ಕೊಂಡು ಇಡೀ ರೋಡಲ್ಲಿ ತಿರುಗಾಡಿದ್ರೆ ಬೇರೆಯವ್ರಿಗೆ ಏನು ಅರ್ಥ ಬರುತ್ತೆ ಅವ್ರಿಗೂ ಜೋಶ್ ಸ್ಟಾರ್ಟ್ ಆಗುತ್ತೆ ಜೋಶ್ ಸ್ಟಾರ್ಟ್ ಆಗಿ ಸಾ ಲಕ್ಷಾಂತರ ಜನ ನನ್ನ ಲೈಫ್ ಆ ಜನ ನೋಡಿಲ್ಲ ಲಕ್ಷಾಂತರ ಜನ ಒಂದೇ ಸರಿ ಏರ್ಪೋರ್ಟ್ ಒಳಗಡೆ ಸಾರಿ ಸ್ಟೇಡಿಯಂ ನುಗ್ದಾಗ ಅದು ಆ ಥರ ಆಗಲಿ ಆಗಿದೆ ಮೂರು ಗೇಟ್ ಓಪನ್ ಅದು ಮೂರು ಗೇಟ್ ಓಪನ್ ಆಗಿ ಆ ತರ ಆಗಿದೆ ದಯವಿಟ್ಟು ಎಲ್ಲೋ ಒಂದು ಕಡೆ ತುಂಬಾ ನೋವಾಯ್ತು ಏರ್ಪೋರ್ಟ್ ಇದ್ದ ತಕ್ಷಣ ನಾನು ಆ ಎಲ್ಲ ಒಂಥರ ಒಂದ್ ತರ ಸೂತ್ಕಾಯ್ತಂಗ್ ನಮಗೆ ಜೋಶ ಹೋಗ್ಬಿಡ್ತು ಸೊ ಮುಂದಿನ ದಿವಸ ದಯವಿಟ್ಟು ಈ ತರ ಮಾಡಬೇಕಾದ್ರೆ ಕಟ್ಟೆಚ್ಚರ ವಹಿಸ್ಲಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿ